ನಮಸ್ಕಾರ ರೀ, ನಾ ಭೀಮ್ರಾಗೌಡ ಪಾಟೀಲ ಕೆರಕನಳ್ಳಿ ರೀ, ತಾಲೂಕು ಅಫ್ಜಲ್ಪುರ, ಜಿಲ್ಲಾ ಕಲಬುರಗಿ. ನಮ್ಮದು ಒಂದು ಶಂಬರ್ ಎಕರೆ ಆಸ್ತಿ ಅದ ರೀ. ಈಗ ಕಬ್ಬನ್ನು ಬೆಳಿತೇವೆ ಮತ್ತು ತೊಗರಿ, ಹತ್ತಿ ಇದು ಬೆಳಿತೇವೆ ರೀ. ನಮ್ಮ ಕಡೆ ಮೊದಲು ಬೇರೆ ಕಂಪ್ನಿದು ಗಾಡಿ ಇತ್ತು ರೀ. ಅದು ಗಾಡಿ ತೆಗೆದ ಮೂಲಕ six zero five M S Mahindra Arjun ಗಾಡಿ ತೊಗೊಂಡೇವು ರೀ. ಇದು ತೊಗೊಂಡ್ ಮೂಲಕ ನಮಗೆ ಮ್ಯಾಲೇಜ್ನು ಸರಿ ಅನ್ಸ್ಯದ ರೀ, ಎವರೇಜ್ನು ಸರಿ ಅದ, ಗಾಡಿ ಏನದ ಒಳ್ಳೆ ಇದು ಅದ ರೀ. ಇದು ಗಾಡಿ ತೊಗೊಂಡ್ ಮೂಲಕ ನಮ್ಗೆ ಕೆಲಸ ಈಗ ನೇಗಿಲಿ, ರೂಟ್ರ, ಅಲ್ಲಿದಿಂದ ಇವು ಕಾರ್ಖಾನೆ ಆದ ಮೂಲಕ ನಮ್ಮದು ಕಬ್ಬನ್ನು ಅದ ರೀ. ಈಗ ನಾವು ಡಬಲ್ ಟ್ರೈಲಿ ಕಬ್ಬು ತೊಗೊಂಡು ಹೋಗ್ಲಿಕ್ಕೂ ಒಂದು ನಲ್ವತ್ತೈದು ಐವತ್ತು ಟನ್ ತನಕ ಡಬಲ್ ಟ್ರೈಲಿ ತೊಗೊಂಡೋಗಿದ್ದೇವೆ ರೀ. ಏನು ಗಾಡಿದು ಏನು ಪ್ರಾಬ್ಲಮ್ನ ಇಲ್ಲ ರೀ. ಗಾಡಿ ಒಳ್ಳೆ ಸರಿಯಾಗಿ ಇದು ಅನ್ಸ್ಯದ ರೀ. ಸ್ಟೇರಿಂಗ್ನು ಸರಿಯಾಗದ ರೀ, ಸೀಟುನು ಸರಿಯಾಗದ ರೀ. ಗಾಡಿ ಇಂಜನ್ನು ತಾಕತ್ತ ಒಳ್ಳೆ ಇದು ತಾಕತ್ ಅದ ರೀ. ಗಾಡಿದೇನು ಪ್ರಾಬ್ಲಮ್ ಇಲ್ಲ ರೀ. ಈಗ ಇದ್ರದ್ದು ಗಾಡಿ ಇದು ಏನದ ನಾಲ್ಕು ಸಿಲಿಂಡ್ರ ಇದು ಅದ ರೀ. ಮತ್ತು ಸೀಟುನು ಅಡ್ಜಸ್ಟ್ ಮಾಡ್ಕೊಳಕ್ಕೂ ಇದು ಬರಪಲೆ ಅದ ರೀ. ಈಗ ಹೈಡ್ರಾಲಿಕ್ ಇದು ಏನು ನಮಗೇನು ಪ್ರಾಬ್ಲಮ್ ಇಲ್ಲ ರೀ, ಎಲ್ಲ ಸ ಇದು ಅದ. ಕಬ್ಬಿನ ಡಬಲ್ ಟ್ರೈಲಿ ಭೀ ನಾವು ನಲ್ವತ್ತೈದು ಐವತ್ತು ಟನ್ ಒಯ್ದ್ರೂ ಗಾಡಿ ಒಟ್ಟ ಏನು ಇದು ಆಗಿಲ್ಲ ರೀ. ಒಳ್ಳೆ ತಾಕತ್ನು ಸರಿಯಾಗದ ರೀ, ಎವರೇಜ್ನು ಅದ ಗಾಡಿ. ಗಾಡಿದೇನು ಇದು ಪ್ರಾಬ್ಲಮ್ ಇಲ್ಲ ರೀ. ಸರ್ವಿಸಿಂಗ್ನು ಕರೆಕ್ಟ್ ಬಂದು ಇದು ಕೊಡ್ತಾರೆ. ಗಾಡಿ ಇದು ತೊಗೊಂಡ್ ಮೂಲಕ ನಮಗೆ ಒಳ್ಳೆ ಭಾರಿ ಇದು ಅನ್ಸ್ಯದ ರೀ. Mahindra Arjun six zero five M S ಗಾಡಿ ತೊಗೊಂಡ್ ಮೂಲಕ ನಮ್ಗೆ ಒಳ್ಳೆ ಭಾರಿ ಇದು ಅನ್ಸ್ಯದ. ಅದಕ್ಕೆ ಮುಂದೆ ರೈತರು ಯಾರಾದ್ರೂ ಇದೇ ಗಾಡಿ ತೊಗೊಂಡು ಏನದ ಇದು ಮಾಡ್ಬೇಕು. ಈ ಗಾಡಿ ತೊಗೊಂಡ್ ಮೂಲಕ ನಮ್ಗೆ ಭಾಳ ಅನುಕೂಲ ಆಗ್ಯದ. ನಮ್ಗೆ ಒಂದನಲ್ಲಿ ಮತ್ತೆ ಎರಡು ಗಾಡಿ ಭೀ ತೊಗೊಂಡಿದ್ದೆವು, ಬೇರೆ ಕಂಪ್ನಿ ಗಾಡಿನೂ ಇದ್ದು ಇದ್ದ ಮೂಲಕ ಈ ಗಾಡಿ ತೊಗೊಂಡ್ ಮೂಲಕ ನಮ್ಗೆ ಒಳ್ಳೆ ಭಾರಿ ಗಾಡಿ ಇಲ್ಲಿ ತನಕ ನಮ್ಗೇನು ಪ್ರಾಬ್ಲಮ್ನೂ ಇಲ್ಲ. ನಮ್ಮಲ್ಲಿ ಮೊದಲು ಹತ್ತು ವರ್ಷಗಟ್ಟಲೆ ಇವೇ ಗಾಡಿ ಬಂದ್ರೂ ಏನು ಇಂಜನ್ ಕೆಲಸನೂ ಇಲ್ಲ, ಏನೂ ಇಲ್ಲ. ಮುಂದೆ ರೈತರು ಯಾರಾದ್ರೂ ಗಾಡಿ ಮಾಡ್ಬೇಕಾದ್ರೆ Mahindra Arjun six zero five ಗಾಡಿ ಎಮ್ ಎಸ್ ಗಾಡಿ ಏನದ ಒಳ್ಳೆಯ ಭಾರಿ ತಾಕತ್ ಗಾಡಿ ಅದ, ಎಲ್ಲರೂ ಮಾಡ್ಬೇಕಂತೇಳಿ ರೈತರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.